Hello guys, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ನಾನು ಸಿಹಿ ಮಾಡ್ತಾಯಿದ್ದೀನಿ, ಇದು ಶಾಂಗಿ ಪಾಯಸ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡ್ಕೊಳ್ಳೋಣ ನೋಡೋಣ ಬನ್ನಿ. ನಾನು ಇಲ್ಲಿ ಶಾಂಗಿ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರ್ಕೋತೀನಿ. ಇವಾಗ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ ಪಾಯಸ. ಈ ಥರ ಹುರ್ಕೋಬೇಕು ನೀಟಾಗಿ, ತುಪ್ಪ ಜಾಸ್ತಿನೇ ಹಾಕಬೇಕು ನೋಡಿ. ಈ ಥರ ಹುರ್ಕೊಳ್ಳೋಣ. ಇವಾಗ ನಾನು ಇಲ್ಲಿ ಇವತ್ತು ಡ್ರೈ ಫ್ರೂಟ್ಸ್ ಇಲ್ಲದೇ ಪಾಯಸ ಮಾಡತ್ತೀನಿ. ಹೇಗೆ ಮಾಡೋದಂತ ಪೂರ್ತಿ ವಿಡಿಯೋ ನೋಡಿ. ಇವಾಗ ನಾನು ಎಲ್ಲ ಶಾವಿಗೆನ ಹುರ್ಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ನೀವು ಮಾಡ್ಕೊಳ್ಳಿ. ನನಗೆ ಈ ಥರ ನನಗೆ ಇಷ್ಟು ಬೇಕು ಈ ಥರ ಮಾಡ್ಕೋತಾ ಇದ್ದೀನಿ ನಾನು. ನಿಮಗೆ ಜಾಸ್ತಿ ಬೇಕಾದರೆ ಎಲ್ಲ ಇಂಗ್ರೀಡಿಯೆಂಟ್ಸು ಜಾಸ್ತಿ ಯೂಸ್ ಮಾಡಬೇಕಾಗತ್ತೆ. ನಾನು ಎಷ್ಟು ಒಂದು ಒಂದು ಕಪ್ ಆಗೋಷ್ಟು ಶಾವಿಗೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಸ್ಪೂನ್ ಆಗೋಷ್ಟು ತುಪ್ಪ ತೊಗೊಂಡು ಹುರ್ಕೋತಾ ಇದ್ದೀನಿ. ಇವಾಗ ನೋಡಿ ಕಲರ್ ಚೇಂಜ್ ಆಗ್ತಾಯಿದೆ, ಇನ್ನೂ ಸ್ವಲ್ಪ ಸ್ವಲ್ಪ ಆಗಬೇಕು. ನೋಡಿ ಇಲ್ಲಿ ನಾನು ಹುರ್ಕೊಂಡಾದ ನಂತರ ಇವಾಗ ನಾನು ಒಂದು ಗ್ಲಾಸ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಒಂದು ಗ್ಲಾಸ ಹಾಲು ಬಿಸಿ ಇದ್ದಿದ್ದು ತೊಗೊಂಡಿದ್ದೀನಿ ನಾನು. ಇವಾಗ ಇದಕ್ಕೆ ನೀರು ಕಾದ ನಂತರ ಒಂದು ಗ್ಲಾಸ್ ಹಾಲು ಹಾಕ್ತೀನಿ ನಾನು. ಇವಾಗ ನಿಮ್ಗೆ ಬೇಕಂದ್ರೆ ಹಾಲಿನೆಲ್ಲಾದರೂ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ ಪೂರ ಹಾಲಿನಲ್ಲಿ. ನಾನು ಜಾಸ್ತಿ ಹಾಲು ಆಗ್ತದೆ, ಹಾಲು ಇಷ್ಟ ಆಗೋದಿಲ್ಲ ಅಂತ ಸ್ವಲ್ಪ ನೀರು ಸ್ವಲ್ಪ ಹಾಲು ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ ನಾನು ಇಲ್ಲಿ. ಇದನ್ನು ಎರಡು ಕುದಿಸ್ಕೋಬೇಕು ಚೆನ್ನಾಗಿ. ಈ ಥರ ಸ್ವಲ್ಪ ಕುದಿ ಬಂದ ನಂತರ ಇವಾಗ ನಾನು ಬಾದಾಮಿ ಪೌಡ್ರ್ ಹಾಕ್ತಾಯಿದ್ದೀನಿ. ಇದು ಇದು ಹಾಲಲ್ಲಿ ಹಾಕ್ಕೊಂಡು ಕುಡಿತಾರಲ್ಲ, ಅದನ್ನು ನಾನು ಪಾಯಸಿಗೆ ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ಪೌಡರ್ ಯೂಸ್ ಮಾಡೋದ್ರಿಂದ. ನಾನು ಯಾವುದೇ ಡ್ರೈ ಫ್ರೂಟ್ಸ್ ಹಾಕ್ತಾಯಿಲ್ಲ, ನಾನು ಇದೇ ಪೌಡರಿಂದ ಪಾಯಸ ಮಾಡ್ಕೋತೀನಿ. ಇದು ಚೆನ್ನಾಗಿ ಬರುತ್ತೆ, ಟೇಸ್ಟಿ ಅಂತೂ ಸಖತ್ತಾಗಿರುತ್ತೆ ಇದು. ಇವಾಗ ನಾನು ಯಾಕೆ ಬಾದಾಮಿ ಪೌಡ್ರ್ ಈಗ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ, ಜಾಸ್ತಿ ಹಾಲು ಬಿಸಿ ಆದ ನಂತರ ಪೌಡ್ರ್ ಯೂಸ್ ಮಾಡಿದ್ರೆ ಕೆಲವೊಮ್ಮೆ ಒಡೆಯೋ ಚಾನ್ಸಸ್ ಇರುತ್ತಲ್ಲ, ಅದಕ್ಕೆ ಇವಾಗ ಸ್ವಲ್ಪ ಬಿಸಿ ಆದ ತಕ್ಷಣ ಹಾಗೆ ಅದು ಕುದಿಬೇಕು. ಒಂದು ಸ್ವಲ್ಪ ಕುದ ನಂತರ, ಹಾಲು ಕುದ ನಂತರ ಶಾವಿಗೆ ಹಾಕ್ಕೋಬೇಕು. ಹಾಲು ಅಥವಾ ನೀರು ಗಟ್ಟಿಯಾಗಿ ಎರಡೂ ಗಟ್ಟಿಯಾಗಿ ಬಿಡುತ್ತಲ್ಲ, ಅದಕ್ಕೆ ಚೆನ್ನಾಗಿ ಬರುತ್ತೆ ಪೌಡರ್ ಹಾಕಿದ್ರಿಂದ. ಇವಾಗ ಕುದಿ ಬಂದಿದೆ ನೋಡಿ. ನಾನು ಕುದ್ದಾದಮೇಲೆ ಇವಾಗ ಶಾವಿಗೆ ಹಾಕೋತಾ ಇದ್ದೀನಿ ನೋಡಿ. ಎಷ್ಟು ಕಲರ್ ಚೇಂಜ್ ಆಗುವವರೆಗೂ ಹುರ್ಕೊಂಡಿದ್ದೀನಿ ನಾನು. ಇಲ್ಲಿ ಮೇಲ್ಗಡೆ ತುಪ್ಪ ಹಾಕೊಳ್ಳೋ ಅವಶ್ಯಕತೆ ಇರುವುದಿಲ್ಲ ನೋಡಿ. ಈ ಥರ ಇವಾಗ ಕುದಿಸ್ಕೊಳ್ಳೋಣ ಚೆನ್ನಾಗಿ. ನಾನು ಗಟ್ಟಿಯಾಗಿರೋದ್ರಿಂದ ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀನಿ. ಈ ಥರ ಹಾಲು ಹಾಕ್ಕೊಂಡು ನೋಡಿ, ಇವಾಗ ನಾನು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಸಕ್ಕರೆ ಕುದ್ದ ನಂತರ ಅದನ್ನು ಗಟ್ಟಿ ಆಗಿಬಿಟ್ಟಿರ್ತಲ್ಲ, ಅದು ಸ್ವಲ್ಪ ಮೆಲ್ಟ್ ಆಗುತ್ತೆ. ಮೆಲ್ಟ್ ಆದ ನಂತರ ತೆಳುವಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ನಾನು ಇಲ್ಲಿ. ಜಾಸ್ತಿ ಹಾಕ್ಕೋಬೇಡಿ, ಸ್ವಲ್ಪ ಚಿಟಿಕೆ, ಎರಡು ಬಟ್ಟಿನಲ್ಲಿ ಎಷ್ಟು ಬರುತ್ತೆ ಅಷ್ಟೇ ಹಾಕ್ಕೋಬೇಕು. ನೋಡಿ, ಇವಾಗ ಕುದೀತಾ ಇದೆ. ಚೆನ್ನಾಗಿ ಕುದಿಬೇಕು ಇದನ್ನು. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ಗಟ್ಟಿ ಬೇಕಾದ್ರೆ ಗಟ್ಟಿ, ತೆಳು ಬೇಕಾದ್ರೆ ತೆಳುವ. ನಾನು ಇಲ್ಲಿ ಎರಡು ಏಲಕ್ಕಿ ತೊಗೊಂಡಿದ್ದೀನಿ. ಅದು ಅದು ಸುಲಿದು ಸ್ವಲ್ಪ ಜಜ್ಕೊಂಡು ಹಾಕ್ಕೋತಾ ಇದ್ದೀನಿ. ಇವಾಗ ನಾನು ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ ನೋಡಿ. ಏಲಕ್ಕಿನ ಈ ಥರ ಪುಡಿ ಮಾಡಿ ಹಾಕ್ಕೋಬೇಕು. ಗ್ಯಾಸ ಆಫ್ ಮಾಡ್ಕೊಂಡಾದಮೇಲೆ ಹಾಕ್ಕೋಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನೀವು ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನೀವು ಒಂದು ಸಲ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಹಾಕಿ.